Hi friends, welcome back to my channel Putani Kalarava. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ನಮ್ಮದು ಕ್ರಿಸ್ಮಸ್ ವೆಕೇಷನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ಕ್ರಿಸ್ಮಸ್ ವೆಕೇಷನ್ಗೆ ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಟ್ರೈನಲ್ಲೇ ಹೋಗಬೇಕು ಅಂತ ಮೊದಲೇ ಪ್ಲ್ಯಾನ್ ಮಾಡಿದ್ವಿ. ಯಾಕೆಂದರೆ ದ್ಯುತಿ ಟ್ರೈನಲ್ಲಿ ಫಸ್ಟ್ ಜರ್ನಿ ಮಾಡ್ತಾ ಇರೋದು, ಸೊ ಎಕ್ಸ್ಪೀರಿಯನ್ಸ್ ಮಾಡಲೇಬೇಕು ಅಂತ ನಾವು ಟ್ರೈನ್ ಚೂಸ್ ಮಾಡಿದ್ವಿ. ನಾವು ಕರೆಕ್ಟ್ ಟೈಮಿಗೆ ರೈಲ್ವೆ ಸ್ಟೇಷನಿಗೆ ರೀಚ್ ಆದ್ವಿ. ಜಸ್ಟ್ 2 ಮಿನಿಟ್ಸ್ ಬಿಫೋರ್ ಅಷ್ಟೇ ರೀಚ್ ಆಗಿದ್ದು. ನಾವು ರೀಚ್ ಆಗಿ 2 ನಿಮಿಷದಲ್ಲಿ ಟ್ರೈನ್ ಬಂತು. ಟ್ರೈನ್ ಬಂದಾದಮೇಲೆ ಹತ್ಕೊಂಡ್ವಿ. ವಿಂಡೋ ಸೀಟ್ ಸಿಕ್ಕಿದ್ದಂತೂ ಅವಳಿಗೆ ಇನ್ನೂ ಖುಷಿ ಆಯಿತು. ಸ್ಟಾರ್ಟಿಂಗ್ ಸ್ವಲ್ಪ ಸ್ಲೋ ಇತ್ತು, ಫಾಸ್ಟ್ ಆದಮೇಲೆ ತುಂಬ ಖುಷಿ ಪಟ್ಲು. ನೋಡಿ, ಇದೆಲ್ಲ ಬಿಸ್ನೆಸ್ ಪರ್ಪಸ್ಗೋಸ್ಕರ ಟ್ರೈನಲ್ಲಿ ಹಾಕಿದ್ರು. ನನ್ನ ಹತ್ರ ಒಂದು ಹಾಕಿದ್ರು, ಮತ್ತು ಒಂದು ಸುಮಾರು ಕಡೆ ಹಾಕಿದ್ರು, ಒಂದು 2-3 ಕಡೆ ಏನೋ ಹಾಕಿದ್ರು.
ನೋಡು, ಬೇಕಾದ್ರೆ ಹೋಗಿ ಆಟ ಆಡ್ಬೋದು. ಎಲ್ಲಾ ಕಡೆನೂ ಹಾಕಿದ್ದಾರೆ.
ಚೆನ್ನಾಗಿ ಕಾಣಿಸ್ತಾ ಇತ್ತು.
ಆಟ ಆಡೋದಲ್ಲ, ಅದ್ ನೋಡೋದು ಅಷ್ಟೇ.
ಬರೀ ನೋಡಕ್ಕಷ್ಟೇ ಹಾಕಿರೋದು, ಆಟ ಆಡಕ್ ಹಾಕಿಲ್ಲ. ಎಲ್ಲಾ ಕಡೆನೂ ಹಾಕಿದ್ದಾರೆ ನೋಡಿ. ಎಲ್ಲ ಸೇಲ್ ಪರ್ಪಸ್, ಮಾರ್ಕೆಟಿಂಗ್ ಪರ್ಪಸ್ ಇಂದ ಹಾಕಿದ್ದಾರೆ ನೋಡಿ. ಇಲ್ಲಿ ಒಂದು, ಅಲ್ಲಿ ಒಂದು, ಇಲ್ಲಿ ಒಂದು. ಯಾವ್ಯಾವ ರೀತಿ ಬಿಸ್ನೆಸ್ ಪ್ಲಾನ್ ಮಾಡ್ತಾರೆ.
ಮಧ್ಯದಲ್ಲಿ ಕ್ರಾಸಿಂಗೋಸ್ಕರ ಟ್ರೈನ್ ನಿಲ್ಲಿಸಿದ್ರು. ಜಂಕ್ಷನ್ ಸ್ಟಾಪ್ ಇತ್ತು. ಸೊ ಅಲ್ಲಂತೂ ಫುಲ್ ಎಂಜಾಯ್ ಮಾಡ್ತಾಯಿದ್ಲು, ಹತ್ತೋದು ಇಳಿಯೋದು ಇದೆಲ್ಲ ಅವಳಿಗೆ ಹೊಸ ಎಕ್ಸ್ಪೀರಿಯೆನ್ಸು, ತುಂಬ ಚೆನ್ನಾಗಿ ಎಕ್ಸ್ಪೀರಿಯೆನ್ಸ್ ಮಾಡ್ತಾಯಿದ್ಲು. ಇದಾದಮೇಲೆ ನಾವು ಬೆಂಗಳೂರು ರೀಚ್ ಆದ್ವಿ. ಬೆಂಗಳೂರು ರೀಚ್ ಆದಮೇಲೆ ಇದೇ ವ್ಲಾಗಲ್ಲಿ ಕಂಟಿನ್ಯೂಷನ್ ಮಾಡಿದ್ದೀನಿ. ರೀಚ್ ಆಗಿದ್ದೆಲ್ಲ ತೋರ್ಸೋಕ್ಕಾಗಲಿಲ್ಲ, ಸಾರಿ. ನೋಡಿ, ನೆಕ್ಸ್ಟು ಡೇದು ಇಲ್ಲೇ ಕಂಟಿನ್ಯೂ ಮಾಡಿದ್ದೀನಿ.
Hi friends, welcome back to my channel Putani Kalarava. ನಿನ್ನೆ ವ್ಲಾಗ್ ಕಂಟಿನ್ಯೂಷನ್ ವ್ಲಾಗ್ ಇದು. ಇವತ್ತು ನಾವು ಬನ್ನೇರುಘಟ್ಟ ಹೋಗ್ತಾ ಇದ್ದೀವಿ. ನೋಡೋಣ, ವ್ಲಾಗ್ನ ಕಂಟಿನ್ಯೂ ಮಾಡ್ತೀವಿ. ಹೇಗೆಲ್ಲ ಹೋಗ್ತೀವಿ, ಹೇಗೆಲ್ಲ ಇರುತ್ತೆ ಕಂಟಿನ್ಯೂ ವ್ಲಾಗಲ್ಲಿ ತೋರಿಸ್ತೀನಿ. ನಾವು ಒಟ್ಟಿಗೆ ಬರುತ್ತೆ. ಜೊತೆ ಮಲಗಿದ್ಯಾ? ಹಾಯ್.
ಬನ್ನೇರುಘಟ್ಟಕ್ಕೆ ಹೋಗ್ತಾ ಇದ್ವಿ. ಆ್ಯಕ್ಚುಲಿ ಕಾರಲ್ಲೇ ಹೋಗ್ತಾ ಇದ್ವಿ ನಾವು ಮತ್ತು ನಮ್ಮ ಕಸಿನ್ಸ್ ಎಲ್ಲ ಹೋಗ್ತಾ ಇದ್ವಿ.
ಹಿಂಗೆ ತಿರುಗಿಸ್ಬೇಕಷ್ಟೇ.
ನೋಡಿ, ಫೈನಲಿ ರೀಚ್ ಆಗ್ತೀವಿ ಬನ್ನೇರುಘಟ್ಟಕ್ಕೆ. ಸ್ವಲ್ಪ ರಶ್ಶೇ ಇತ್ತು.
ಬನ್ನೇರುಘಟ್ಟ ಜೈವಿಕ ಉದ್ಯಾನವನ.
ಇದು bus stand, KSRTC bus stand.
Finally Bannerghatta reach ಆದ್ವಿ. ಎಷ್ಟು ರಶ್ ಇದೆ ಇವತ್ತು ಕ್ರಿಸ್ಮಸ್ ಹಾಲಿಡೇಸ್ ಇರೋದ್ರಿಂದ. ನೋಡಿ ಜೊತೆ ಎಷ್ಟು ವೆಹಿಕಲ್ಸ್ ಇದೆ. ನಿದ್ದೆ ಮೂಡು ಮೇಡಮ್ ಅವ್ರಿಗೆ ಅಲ್ವಾ ಮಗನೇ? ನಿದ್ದೆ ಮೂಡು. You want to sleep? Actually ಇವತ್ತು ಕ್ರಿಸ್ಮಸ್ ಇರೋದ್ರಿಂದ ತುಂಬ ರಶ್ ಇದೆ. ಟಿಕೆಟ್ ಕೌಂಟ್ರ್ ಕೂಡ ಅಷ್ಟೇ ಸಖತ್ ರಶ್ ಇತ್ತು. ನೋಡಿ, ಕ್ರಿಸ್ಮಸ್ ಸೆಲೆಬ್ರೇಷನ್ಗೆ ಹೇಗೆ ಡೆಕೋರೇಷನ್ ಮಾಡಿದ್ದಾರೆ ಹಾಗೆ ತೋರಿಸ್ತೀನಿ.
ಮ್ಯೂಸಿಕ್ ಬರ್ತಾ ಇದೆ. ನಮ್ಮ ಮೇಡಮ್ಗೆ ನಿದ್ದೆ ಮೂಡು, ಎಲ್ಲಿ ನೋಡಿದ್ರು ಕೂರೋದು ಕೂರೋದು. ಜ್ಯೋತಿ ಮಾ, ಹಾಯ್.
ನಾವು ಹೋಗಿದ್ದು ಕ್ರಿಸ್ಮಸ್ ಡೇ ಆಗಿದ್ದರಿಂದ ನೋಡಿ ಕ್ರಿಸ್ಮಸ್ ಡೇ ಇಲ್ಲೂ ಕೂಡ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ. ಎಂಟ್ರೆನ್ಸಲ್ಲೇ ಕ್ರಿಸ್ಮಸ್ ಟ್ರೀ ಡೆಕೋರೇಟ್ ಮಾಡಿಟ್ಟಿದ್ರು, ತುಂಬ ಚೆನ್ನಾಗಿತ್ತು. ಸ್ಟಾರ್ಟಿಂಗ್ ಎಂಟ್ರಿ ಆದ ತಕ್ಷಣ ನಾವು ನೋಡಿದ ಫಸ್ಟ್ ಅನಿಮಲ್ ಅಂದರೆ ಅದು ಜಿರಾಫೆನೇ. ಆ್ಯಕ್ಚುಲಿ ಇದು ನೋಡಲಿಕ್ಕೆ ಆರ್ಟಿಫಿಷಿಯಲ್ ಥರ ಫೀಲ್ ಆಗ್ತಾ ಇತ್ತು, ಬಟ್ ಇದು ಒರಿಜಿನಲ್ಲು, ತುಂಬ ಚೆನ್ನಾಗಿತ್ತು. ಸ್ವಲ್ಪ ದೂರದಲ್ಲಿತ್ತು ಅಷ್ಟೇ.
ಜೊತೆಗೆ ಜಿರಾಫೆ ನೋಡಿ ನಿದ್ದೆ ಎಲ್ಲ ಓಡೋಯ್ತು. ಎಷ್ಟು ಚೆನ್ನಾಗಿ ಮಲಗಿದೆ ನೋಡಿ ಟೈಗರ್. ರೆಸ್ಪಾನ್ಸೇ ಇಲ್ಲ ಟೈಗರ್ದು. ಫಸ್ಟ್ ಟೈಮ್ ಬಂದಿದ್ದೀವಿ ಅನಿಮಲ್ಸ್ ನೋಡಲಿಕ್ಕೆ. ಅನಿಮಲ್ಸ್ ಎಲ್ಲ ಊಟ ಮಾಡಿ ಊಟ ಮಾಡಿ ಮಲಗ್ಬಿಟ್ಟಿದ್ದಾವೆ. ಕರೆಕ್ಟಾಗಿ ಊಟ ಮಾಡಿ ಮಲಗೋ ಟೈಮಿಗೆ ಬಂದ್ಬಿಟ್ಟಿದ್ದೀವಿ. ಎಲ್ಲ ಅನಿಮಲ್ಲು ಮಲಗ್ಬಿಟ್ಟಿದ್ದಾವೆ. ಫಾಕ್ಸ್ ಇದೆ ಇಲ್ಲಿ, ಬಟ್ ಕಾಣಿಸ್ತಾ ಇಲ್ಲ, ದೂರದಲ್ಲಿದೆ. ಅದು ಕೂಡ ಮಲಗಿದೆ. ನೋಡೋಣ ಯಾವ್ಯಾವ ಅನಿಮಲ್ ಸಿಗುತ್ತೆ, ಅದನ್ನು ತೋರಿಸ್ತೀನಿ. ಜಿತಿ ನೋಡಿ, ಅವರಪ್ಪ ಎತ್ಕೊಂಡಿದ್ದಾರೆ ಅಲ್ಲಿ. ಓ ಮೈ, ಬಿಸಿಲಿದೆ, ಅಷ್ಟು ಕಾಣಿಸ್ತಾ ಇಲ್ಲ. ಫ್ರೆಂಡ್ ಮಲಗಿಲ್ಲ.
ದೊಡ್ಡ ದೊಡ್ಡ ಇದು.
ಚುಕ್ಕಿ ಜಿಂಕೆ, ಬಟ್ ಕ್ಲಿಯರ್ ಆಗಿ ಕಾಣಿಸ್ತಾ ಇಲ್ಲ ಅಷ್ಟೆ. ಎದ್ದೇಳ್ತಾನೆ ಇಲ್ಲ ಅದು. ಆನು ಸ್ನೇಕ್ ಕೋಳಿ ತರ ಇದೆ ಇದು.
ಅಲ್ಲಿ ಓಪನ್ ಇದೆಯಲ್ಲ ಅಲ್ಲಿ ಎಲ್ಲ ಜಾಯ್ನ್ ಆಗ್ತಾರೆ ಫ್ರೆಂಡ್ಸ್ ಅಲ್ಲೆಲ್ಲ.
ಹಾ, ಅಲ್ಲಿ ನಾಟಿ ಕೋಳಿ, ನಾಟಿ ಕೋಳಿ, ನಾಟಿ ಕೋಳಿ ಇದೆ, ನಾಟಿ ಕೋಳಿ.
ಇವಾಗ ಕೋಳಿ ಬಿಡ್ತಾರೆ
ಪ್ಯಾರೆಟ್,
ಮೊಟ್ಟೆ ಕೋಳಿ
ಮೊಟ್ಟೆ ಕೋಳಿ,
ಅಲ್ಲ, ಮೊಟ್ಟೆ ಕೋಳಿ ಅಂತ ಹೇಳ್ತಿರೋದು.
ಬಿಗ್ ಸ್ಕ್ವೇರಲ್. Where is it? ಅಲ್ಲಿದೆ, ಅಲ್ಲಿದೆ, ಅಲ್ಲಿದೆ.
ಇಲ್ಲಿ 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 ಬಂದು
ಕಮಿಂಗ್.
ಭಾಳ ಎಷ್ಟು ಐತಲ್ಲ,
ಕೆಂದಳಿಲು ನೇಮೇ ಡಿಫ್ರೆಂಟ್ ಆಗಿತ್ತು ಅದ್ರದ್ದು.
ಎಷ್ಟು ಆಕ್ಟಿವ್ ಐತೆ, ಪರವಾಗಿಲ್ಲ.
ಆಟ ಆಡ್ತಾ ಇದೆ ಒಂದೇ. Turtle, so many turtles.
ಮುಳ್ಳಹಂದಿ ಎಲ್ಲ ಇವು ಮಲಗಿದಾವೆ. ಮೋಸ್ಟ್ ನಾವು ನೋಡಿರೋ ಅನಿಮಲ್ಸ್ ಎಲ್ಲ ಮಲ್ಗೆ ಇದ್ದು, ಇದೊಂದು ಸ್ವಲ್ಪ ಎದ್ದು ಆಕ್ಟಿವ್ ಆಗಿದೆ, ಕೆಂದಳಿದು ಮತ್ತೆ ಇದು. ಇನ್ನ I think ಇದೇ ಎಂಡಿಂಗ್ ಅಂತ ಅನ್ಕೋತೀನಿ. ನೆಕ್ಸ್ಟ್ ನೋಡುವ ಏನೇನಿದೆ ಅಂತ. ಸ್ನೇಕ್ ಇದೆ, ಕಾಣಿಸ್ತಾ ಇದೆಯಾ? ಝೂಮ್ ಮಾಡಿ ತೋರಿಸ್ತೀನಿ. ಎರಡಿದೆ ಅಲ್ಲ ಹೆಬ್ಬಾವು. ಝೂ ಎಲ್ಲ ನೋಡಿ ಮುಗ್ದಾಯ್ತು. ದ್ಯುತಿ ವೆಯ್ಟಿಂಗು ಊಟಕ್ಕೋಸ್ಕರ. ಊಟ ತಂದಿದೀವಿ, ಬಟ್ ಕಾರಲ್ಲಿದೆ, ಹೋಗಿ ತರೋಕ್ಕಾಗಲ್ಲ. ಇಲ್ಲ ಏನಾರು ಮಾಡ್ಕೋಬೇಕು. Hi, <laughs> she's hungry, she's hungry, no active.
ಎಲ್ಲರೂ ಒಂದು ಸೆಲ್ಫಿ ತಗೋತಾ ಇದ್ದೀವಿ.
ಅಂತೂ ಇಂತೂ ಜರ್ನಿನ ಫಿನಿಶ್ ಮಾಡಿದ್ವಿ. ಇವಾಗ ಟೈಮು 3:30 ಆಗಿದೆ. ತುಂಬ ಹೊಟ್ಟೆ ಹಸಿತಾ ಇದೆ. ನನ್ನ ಮಗಳು ಕೂಡ ಊಟ ಬೇಕು ಊಟ ಬೇಕು ಅಂತ ಇದ್ದಾಳೆ. ಇದೇ ಫೈನಲ್ ಲುಕ್. ಅಂತೂ ಇಂತೂ ನಮ್ಮ ಬನ್ನೇರುಘಟ್ಟ ಝೂ ಜರ್ನಿ ಮುಗೀತು. ಜೈವಿಕ ಉದ್ಯಾನ. ಹೊರಗಡೆ ಬಂದಮೇಲೆ ಈ ರೀತಿ ಮಕ್ಕಳಿಗೆಲ್ಲ ಆಡ್ಲಿಕ್ಕೆ ಗೇಮ್ ಮಾಡಿದ್ದಾರೆ ನೋಡಿ, ಕಾಣಿಸ್ತಾ ಇದೆಯಾ? ಇದು ಹೊರಗಡೆ ಔಟ್ಲುಕ್. ತುಂಬ ಚೆನ್ನಾಗಿ ಮಾಡಿದ್ದಾರೆ ಮಕ್ಕಳಿಗೆಲ್ಲ ಆಟ ಆಡ್ಲಿಕ್ಕೆ, ನೋಡೋಕೆ ಆಟ ಆಡ್ಲಿಕ್ಕೆ ತುಂಬ ಚೆನ್ನಾಗಿದೆ. ರಿಲ್ಯಾಕ್ಸೇಷನ್ ಒಂಥರ ಅಂತ ಹೇಳ್ಬೋದು. ತುಂಬ ಗೇಮ್ಸ್ ಇದೆ ಇಲ್ಲಿ, ಕಾಣಿಸಲ್ಲ ಬಟ್ ತೋರಿಸಿದ್ರೆ.
ಎಲ್ಲ ನೋಡಿಕೊಂಡು ಹೊರಗಡೆ ಬಂದಮೇಲೆ ಸ್ಪೈಸಿಯಾಗಿ ಮ್ಯಾಂಗೋ ತೊಗೊಂಡಿದ್ವಿ. ಟೇಸ್ಟ್ ತುಂಬ ಚೆನ್ನಾಗಿತ್ತು. ಇವತ್ತಿನ ಬನ್ನೇರುಘಟ್ಟ ಜರ್ನಿ ಇಲ್ಲಿಗೆ ಎಂಡ್ ಆಯಿತು.
ಹಾಯ್ ಫ್ರೆಂಡ್ಸ್, ಇದು ನಿನ್ನೆದು ಕಂಟಿನ್ಯೂಯೇಷನ್ ವ್ಲಾಗ್ ಆಗಿರುತ್ತೆ. ಒಂದೇ ವಿಡಿಯೋದಲ್ಲಿ ಎಲ್ಲನೂ ತೋರಿಸೋಣ ಅಂತ, ಒಂದೇ ವಿಡಿಯೋನಲ್ಲಿ ಎಲ್ಲ ಕವರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸುಮ್ಮನೆ ಒಂದೇ ವೆಕೇಷನ್ಗೆ 3-4 ವಿಡಿಯೋ ಅಷ್ಟು ಚೆನ್ನಾಗಿರಲ್ಲ ಅಂತ. ಇವತ್ತು ನಾವು ಇಸ್ಕಾನ್ಗೆ ಹೊರಡ್ತಾ ಇದ್ವಿ, ನಾವು ಹೋಗಿಲ್ಲ, ಅಲ್ಲಿದ್ದು ಕೂಡ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಅಲ್ಲಿಂದ. ಬನ್ನಿ, ಹೇಗಿರುತ್ತೆ ಇವತ್ತಿನ ದಿನ ನೋಡೋಣ. ಇವತ್ತು ಕೂಡ ಎಷ್ಟೊಂದು ರಶ್ ಇದೆ ನೋಡಿ, ನಾವೆಲ್ಲೋದ್ರೂ ಇದೇ ರೀತಿ ರಶ್ ಇರುತ್ತೆ. ಅಲ್ಲಿವರೆಗೂ ಹೋಗ್ಬೇಕು.
ಆ್ಯಕ್ಚುಲಿ ಇಸ್ಕಾನಲ್ಲಿ ನಮ್ಮ ಕಡೆಯವರೊಬ್ಬರು ವರ್ಕ್ ಮಾಡ್ತಾಯಿದ್ರು. ಸೊ ಅವ್ರ ಕಡೆಯಿಂದ ಬೇಗ ಎಂಟ್ರಿ ತೊಗೊಂಡ್ವಿ ಟೆಂಪಲ್ ಒಳಗಡೆ. ನೋಡಿ, ಇದೇ ಎಂಟ್ರೆನ್ಸು.
ಒಳಗಡೆ ಇಲ್ಲಿಂದ ಒಳಗಡೆ ಫೋಟೋ ವಿಡಿಯೋ ಅಲೋ ಇಲ್ಲ ಅಂತ ಹೇಳಿದರು. ಹಾಗಾಗಿ ಇಸ್ಕಾನ್ದು ಔಟ್ ಲುಕ್ ಹೇಗಿದೆ ತೋರಿಸೋಣ ಅಂತ ಹಾಗೆ ವಿಡಿಯೋ ಮಾಡ್ಕೋತಾ ಇದ್ದೀನಿ. ಇಲ್ಲಿಂದ ಒಳಗಡೆ ಯಾವುದೇ ರೀತಿ ಫೋಟೋ ಮತ್ತು ವಿಡಿಯೋ ಮಾಡ್ಕೊಳ್ಳೋ ಹಾಗಿಲ್ಲ. ಅಲ್ಲಿ ಎಂಟ್ರೆನ್ಸ್ ಡೋರ್ ಕಾಣಿಸ್ತಾ ಇದೆಯಲ್ಲ, ಅಲ್ಲಿಗೆ ಎಲ್ಲ ಲಾಸ್ಟ್ ಮಾಡಬೇಕು. ಸೊ ಫ್ಯಾಮಿಲಿ ಎಲ್ಲ ಬಂದಿದ್ವಲ್ಲ, ಸೊ ಒಂದೆರಡು ಫೋಟೋಸು ವೀಡಿಯೋಸ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ಇದೇ ಎಂಟ್ರೆನ್ಸು ನೋಡಿ, ಗೋಪುರಗಳೆಲ್ಲ ಎಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇದೆ. ಇದಾದಮೇಲೆ ಇದು ಇಲ್ಲಿ ಒಂದು ದೊಡ್ಡ ಡೋರ್ ಇದೆ, ಇಲ್ಲಿಂದ ಎಂಟ್ರೆನ್ಸ್ ತಗೋಬೇಕು. ಇಲ್ಲಿಂದ ಒಳಗಡೆ ಯಾವುದೇ ರೀತಿ ಫೋಟೋ ವಿಡಿಯೋ ಅಲೋ ಇಲ್ಲ. ತುಂಬ ಚೆನ್ನಾಗಿತ್ತು ಇಸ್ಕಾನ್ ಟೆಂಪಲ್ ಕೂಡ. ಇಸ್ಕಾನ್ ಬಗ್ಗೆ ತುಂಬ ಗೊತ್ತಿಲ್ಲದೆ ಇರೋ ವಿಷಯಗಳನ್ನೆಲ್ಲ ನಾವಿಲ್ಲಿಗೆ ಬಂದಾದ್ಮೇಲೆ ತಿಳ್ಕೊಂಡ್ವಿ. ಇಷ್ಟೆಲ್ಲ ಇಸ್ಕಾನ್ ಸಂಸ್ಥೆ ಮಾಡ್ತಾ ಇದೆಯಾ, ಗೊತ್ತೇ ಇಲ್ವಲ್ಲ ನಮಗೆ ಅನ್ನೋ ಫೀಲ್ ಕೂಡ ಆಯಿತು. ತುಂಬ ತಿಳ್ಕೊಳ್ಳೋ ವಿಷಯಗಳು ತುಂಬಾ ಇದ್ದಾವೆ. ಹೋದ್ಮೇಲೆ ಎಲ್ಲ ಗೊತ್ತಾಯಿತು ನಮಗೆ ಒಂದೊಂದೇ ವಿಷಯಗಳು.
ಕಲ್ಯಾಣಿ ಅಲ್ವಾ ಇದು? ನೀರು ನೋಡಿ ಎಷ್ಟು ಪ್ಯೂರ್ ಇದೆ.
ಅದೆಲ್ಲ ನೋಡ್ಕೊಂಡಾದಮೇಲೆ ಫೈನಲಾಗಿ ಇಸ್ಕಾನ್ ಅಕ್ಷಯ ಪಾತ್ರೆಗೆ ಎಂಟ್ರಿ ಕೊಟ್ವಿ. ಇಲ್ಲಂತೂ ತುಂಬಾ ಹೈಜಿನಿಕ್ ಆಗಿತ್ತು, ತುಂಬ ಕ್ಲೀನಾಗಿತ್ತು, ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದರು. ಇಲ್ಲಿ ದಿನಾಲು ಹತ್ತತ್ರ 30,000 ರಿಂದ 35,000 ಮಕ್ಕಳಿಗೆ ಡೈಲಿ ಅಡುಗೆ ಮಾಡ್ತಾರೆ. ಅಡುಗೆ ಮಾಡಿ ಊಟನ ಪಾರ್ಸಲ್ ಕೊಟ್ಕೊಳಿಸ್ತಾರಂತೆ. ಈ ವಿಷಯ ನಮಗೆ ಗೊತ್ತಿರಲಿಲ್ಲ. ಬೆಂಗಳೂರು ಸುತ್ತಮುತ್ತ ಇರೋ ಎಲ್ಲ ಸರ್ಕಾರಿ ಶಾಲೆಗಳಿಗೆ ಇಸ್ಕಾನ್ ಸಂಸ್ಥೆಯಿಂದನೇ ಊಟದ ವ್ಯವಸ್ಥೆ ಇದೆ ಅಂತ ನಮಗೆ ಗೊತ್ತಿರಲಿಲ್ಲ. ಇಲ್ಲಿಗೆ ಬಂದಮೇಲೆ ಗೊತ್ತಾಗಿದ್ದು. ಇದಕ್ಕಿಂತ ಮೊದಲು 60,000 ರಿಂದ 65,000 ಜನ ಮಕ್ಕಳಿಗೆ ಮಾಡ್ತಾ ಇದ್ರಂತೆ. ಇವಾಗ 2 ಕಿಚನ್ ಡಿವೈಡ್ ಆಗಿದೆ. ಹಾಗಾಗಿ ಈ ಕಿಚನಲ್ಲಿ 35,000 ಮಕ್ಕಳಿಗೆ ಊಟದ ವ್ಯವಸ್ಥೆ ಡೈಲಿ ನಡೀತಾ ಇರುತ್ತೆ. ಇಲ್ಲಿ ಅಡುಗೆ ಮಾಡಿಬಿಟ್ಟು ವೆಹಿಕಲ್ಸ್ ಫೆಸಿಲಿಟಿ ಕೂಡ ಇದೆ ಊಟನ ಶಿಫ್ಟ್ ಮಾಡಲಿಕ್ಕೆ. ಇದೆಲ್ಲ ಅಡುಗೆ ಆಗಿ ವಾಶ್ ಮಾಡಿಟ್ಟಿರೋ ಪಾತ್ರೆಗಳು. ಅವತ್ತಿನ ದಿನ ಏನು ಅಡುಗೆ ಎಲ್ಲ ಆಗುತ್ತೋ ಅವತ್ತಿನ ದಿನವೇ ಎಲ್ಲ ಕ್ಲೀನಾಗಿ ವಾಶ್ ಮಾಡಿ ಜೋಡಿಸಿರ್ತಾರೆ. ತುಂಬ ಹೈಜಿನಿಕ್ಕಾಗಿ ಮೇಂಟೈನ್ ಮಾಡಿದರು, ತುಂಬ ಕ್ಲೀನ್ಲಿನೆಸ್ ಇತ್ತು. ಇದೆಲ್ಲ ಆದಮೇಲೆ ಇಸ್ಕಾನಲ್ಲಿ ವರ್ಕ್ ಮಾಡೋರಿಗೆಲ್ಲರಿಗೂ ಅಲ್ಲೇ ಊಟದ ವ್ಯವಸ್ಥೆ ಕೂಡ ಇರುತ್ತೆ.
ಊಟನೂ ಚೆನ್ನಾಗಿದೆ. ಬೀನ್ಸ್ ಪಲ್ಯ, ರಸಮ್ಮು, ಪಾಯಸ.
ಇಸ್ಕಾನಲ್ಲಿ ವರ್ಕ್ ಮಾಡೋರೆಲ್ಲ ಇಲ್ಲಿಗೆ ಬಂದು ಊಟ ಮುಗಿಸ್ಕೊಂಡು ಮತ್ತೆ ಅವ್ರ ಕೆಲಸನ ಸ್ಟಾರ್ಟ್ ಮಾಡ್ತಾರೆ.
ಹಂದಿಗಳ ಊಟ.
ಇಲ್ಲಿ ವೆಹಿಕಲ್ಸ್ ಕಾಣಿಸ್ತಾ ಇರ್ಬೋದು. ನಾನು ಮೊದಲೇ ಹೇಳಿದ್ದೆ ಅಲ್ವಾ, ಇಸ್ಕಾನಿಂದ ತಯಾರಾಗೋ ಊಟ ಸ್ಕೂಲ್ ಮಕ್ಕಳಿಗೆ ಸಪ್ಲೈ ಆಗುತ್ತೆ ಅಂತ. ಇಲ್ಲಿ ಹತ್ತತ್ರ ಒಂದು 18 ಗಾಡಿ ಇದ್ದಾವೆ. 18 ವೆಹಿಕಲ್ಸಲ್ಲೂ ಕೂಡ ವಿವಿಧ ಶಾಲೆಗಳಿಗೆ ಊಟದ ವ್ಯವಸ್ಥೆ ಇಲ್ಲಿಂದನೇ ಶಿಫ್ಟ್ ಆಗುತ್ತೆ. ಎಲ್ಲ ಗಾಡಿಗಳಿಗೂ ಅಡುಗೆ ಆದಮೇಲೆ ಊಟನ ಇವರೇ ತಗೊಂಡೋಗಿ ಇಡ್ತಾರೆ. ಇಲ್ಲಿಂದ ಸ್ಕೂಲ್ಗಳಿಗೆ ಡೈರೆಕ್ಟಾಗಿ ಊಟ ಹೋಗುತ್ತೆ. ಇದೆಲ್ಲ ಮುಗಿಸ್ಕೊಂಡಾದಮೇಲೆ ನಾವು ಮನೆ ಕಡೆ ಹೊರಟ್ವಿ.
ಹೌದಾ? ಇವೆಲ್ಲ ಊಟ ತಗೊಂಡೋಗೋ ವೆಹಿಕಲ್ಸ್. Unlimited food for.
ಆ್ಯಕ್ಚುಲಿ ಇಸ್ಕಾನಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ತುಂಬ ವಿಭಿನ್ನವಾಗಿ ಮಾಡಿದ್ದಾರೆ. ನಿಮಗೆ ದೂರದಲ್ಲಿ ಕಾಣಿಸ್ತಾ ಇರ್ಬೋದು, ಅಲ್ಲಿ ಕಾರ್ ಪಾರ್ಕ್ ಮಾಡಿದ್ದಾರೆ ನೋಡಿ. ಪಾರ್ಕಿಂಗ್ ಏನಾದರೂ ಅಂದರೆ ವೆಹಿಕಲ್ಸ್ ಏನಾದರೂ ಜಾಸ್ತಿ ಬಂದರೆ ಕಾರ್ಗಳನ್ನ ಯಾವ ರೀತಿ ಪಾರ್ಕ್ ಮಾಡ್ತಾರೆ ಅಂತ ಹತ್ರದಿಂದ ತೋರಿಸ್ತೀನಿ ಬನ್ನಿ.
ಆ್ಯಕ್ಚುಲಿ ಇದು ಕಾರ್ ಪಾರ್ಕಿಂಗ್ ಅಂತೆ. ಪಾರ್ಕಿಂಗ್ ಶಾರ್ಟೇಜ್ ಆದರೆ ಇಲ್ಲಿ ಕಾರ್ ನಿಲ್ಲಿಸಿ ಮೇಲೆ ಮೇಲೆ ಕಳಿಸ್ತಾ ಇರ್ತಾರೆ. ಅಲ್ಲೊಂದು ಕಾರ್ ನಿಲ್ಲಿಸಿದ್ದಾರೆ ನೋಡಿ, ಕಾಣಿಸ್ತಾ ಇದೆ. ಕೆಳಗಡೆಯಿಂದ ನಿಲ್ಲಿಸಿ ಮೇಲೆ ಲಿಫ್ಟ್ ಮಾಡ್ತಾ ಇರ್ತಾರೆ. ಆಲ್ಮೋಸ್ಟ್ 1 2 3 4 5 6 7 8 9 10, ಒಂದು ಸೈಡು 10 ಕಾರನ್ನು ನಿಲ್ಲಿಸ್ಬೋದು. ಅದೇ ರೀತಿ ಎರಡು ಸೈಡು ಇದೆ.
ಇಸ್ಕಾನ್ ಟೆಂಪಲ್ ಮುಗಿಸ್ಕೊಂಡು ಅಲ್ಲಿಂದ ತುಂಬಾ ಹತ್ರ ಒರಾಯನ್ ಮಾಲು.
ಒರಾಯನ್ ಮಾಲ್
ಸೊ ಅಲ್ಲೂ ನೋಡ್ಕೊಂಡು ಹೋಗೋಣ, ಇಷ್ಟತ್ರ ಬಂದಿದ್ದೀವಲ್ಲ ಅಂತ ಬಂದ್ವಿ. ಬಟ್ ಇಲ್ಲೇನು ಶಾಪಿಂಗ್ ಮಾಡಲಿಲ್ಲ ನಾವು, ಜಸ್ಟ್ ಎಂಟ್ರಿ ಆದ್ವಿ, ಮಾಲೆಲ್ಲ ನೋಡಿಕೊಂಡು ಐಸ್ ಕ್ರೀಮ್ ಎಲ್ಲ ತಿನ್ಕೊಂಡು ಮತ್ತೆ ಮನೆ ಕಡೆ ಹೊರಟ್ವಿ.
ಇಲ್ಲಿಂದ ಅಲ್ಲಿವರೆಗೂ ಇದೆ. ಹಾ ಬಾ, ಅಲ್ಲಿ ವೇಟ್ ಮಾಡೋಣ.
ಹಾಗೆ ನೆಕ್ಸ್ಟ್ ದಿನ ಮಲ್ಲೇಶ್ವರಂಗೆ ಹೋಗಿ ಸ್ವಲ್ಪ ಶಾಪಿಂಗ್ ಮಾಡ್ಕೊಂಬಂದ್ವಿ. ಆ ವಿಡಿಯೋ ಕ್ಲಿಪ್ಸ್ನ ನಾನು ಇಲ್ಲಿ ತೋರ್ಸೋಕ್ಕಾಗಿಲ್ಲ, ಸೊ ಸಾರಿ. ಇದೆಲ್ಲ ಮುಗಿಸ್ಕೊಂಡು ಆಲ್ರೆಡಿ ನಾವು ಕ್ಯಾಬ್ ಬುಕ್ ಮಾಡಿದ್ವಿ, ಕ್ಯಾಬ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀವಿ. ಕ್ಯಾಬ್ ಬಂದಮೇಲೆ ಮುಗಿಸ್ಕೊಂಡು ನೀಟಾಗಿ ಮನೆಗೆ ಬಂದ್ವಿ.
ತುಂಬಾ ದೊಡ್ಡ ಮಾಲು ಅಂತ ಫೀಲ್ ಆಗ್ತಾ ಇದೆ. ಇನ್ನೂ ಎಂಟ್ರಿ ಕೊಟ್ಟಿಲ್ಲ, ಕೊಡ್ಬೇಕಿವಾಗ.
ನಮ್ಮ ಈ ವರ್ಷದ ಕ್ರಿಸ್ಮಸ್ vacation ಹೀಗಿತ್ತು. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.